ಇಪಿಎಫ್ ಅಕೌಂಟ್ನಿಂದ LIC ಪ್ರೀಮಿಯಮ್ ಕಟ್ಟುವುದು ಹೇಗೆ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Steps to pay LIC policy premium using EPF account. LIC premium ಹಣ ಕಟ್ಟಲು ಸಾಲ ಮಾಡಬೇಕೆಂದಿದ್ದೀರಾ? ಹಾಗಿದ್ರೆ ಇಪಿಎಫ್ ಅಕೌಂಟ್ ಬಳಸಿ LIC ಹಣ ಕಟ್ಟಿರಿ. ಇಂಥದೊಂದು ಸೌಲಭ್ಯವನ್ನು EPFO ಒದಗಿಸಿದೆ. ನಿಮ್ಮಲ್ಲಿ ಸಕ್ರಿಯವಾಗಿರುವ ಇಪಿಎಫ್ ಅಕೌಂಟ್ ಇದ್ದು ನಿಮ್ಮದೇ LIC ಪಾಲಿಸಿ ಇದ್ದರೆ ಅದಕ್ಕೆ ಪಾವತಿಸಬಹುದು. ಇಪಿಎಫ್ ಅಕೌಂಟ್ನಲ್ಲಿರುವ ಹಣವನ್ನು ಹಿಂಪಡೆಯುವುದು ಈಗ ಸುಲಭ. ಇದೇ ವೇಳೆ EPF ಹಣವನ್ನು LIC ಪಾಲಿಸಿಯ ಪ್ರೀಮಿಯಂ ಕಟ್ಟಲು ಬಳಸುವ ಅವಕಾಶ ಇದೆ. EPF ಸ್ಕೀಮ್ನ ಪ್ಯಾರಾಗ್ರಾಫ್ 68ರ ಅಡಿಯಲ್ಲಿ ಈ ಸೌಲಭ್ಯ ಒದಗಿಸಲಾಗಿದೆ. EPF ಮೂಲಕ ಒಂದೇ LIC ಪ್ರೀಮಿಯಮ್ ಕಟ್ಟಬಹುದು ಅಥವಾ ಇಡೀ ಪಾಲಿಸಿ ಅವಧಿಗೆ ಇಪಿಎಫ್ನಿಂದ ಪ್ರೀಮಿಯಂ ಹಣ ಕಾಲಕಾಲಕ್ಕೆ ಸ್ವಯಂ ಆಗಿ ಸಂದಾಯವಾಗುವಂತೆ ಮಾಡಬಹುದು. LIC ಪಾಲಿಸಿ ನಿಮ್ಮ ಹೆಸರಲ್ಲೇ ಇರಬೇಕು. ಇಪಿಎಫ್ ಅಕೌಂಟ್ನಿಂದ ನಿಮ್ಮ LIC ಪ್ರೀಮಿಯಂ ಹಣ ಪಾವತಿಸಲು ಕೆಲ ಮಾನದಂಡಗಳು ಮತ್ತು ನಿಯಮಗಳಿವೆ. ನಿಮ್ಮಲ್ಲಿ ಸಕ್ರಿಯವಾದ EPF ಅಕೌಂಟ್ ಇರಬೇಕು. EPF ಅಕೌಂಟ್ನಲ್ಲಿ ಕನಿಷ್ಠ 2 ತಿಂಗಳ ವೇತನದಷ್ಟಾದರೂ ಬ್ಯಾಲೆನ್ಸ್ ಇರಬೇಕು. LIC ಪಾಲಿಸಿಯು ನಿಮ್ಮ ಹೆಸರಲ್ಲೇ ಇರಬೇಕು. ಇನ್ಶೂರೆನ್ಸ್ ಪಾಲಿಸಿಯು ಎಲ್ಐಸಿಯದ್ದೇ ಆಗಿರಬೇಕು. ಬೇರೆ ಖಾಸಗಿ ಕಂಪನಿಗಳ ಇನ್ಶೂರೆನ್ಸ್ ಪಾಲಿಸಿಗೆ ಅನ್ವಯ ಆಗಲ್ಲ. ಇಪಿಎಫ್ನಿಂದ LIC ಪ್ರೀಮಿಯಮ್ ಕಟ್ಟುವುದು ಹೇಗೆ? ಇಪಿಎಫ್ಒಗೆ ಫಾರ್ಮ್ 14ನ್ನು ಸಲ್ಲಿಸಿದರೆ ಇದರ ಪ್ರಕ್ರಿಯೆ ಆರಂಭವಾಗ್ತದೆ. EPFO ವೆಬ್ಸೈಟ್ಗೆ ಹೋಗಿ UAN ಮತ್ತು ಪಾಸ್ವರ್ಡ್ ಬಳಸಿ ಲಾಗಿನ್ ಆಗಬೇಕು. ನಂತರ KYC ಸೆಕ್ಷನ್ಗೆ ಹೋಗಿ LIC ಪಾಲಿಸಿ ಎಂಬುದನ್ನು ಆಯ್ಕೆ ಮಾಡಿ ನಿಮ್ಮ LIC ಪಾಲಿಸಿ ನಂಬರ್ ಮತ್ತಿತರ ವಿವರವನ್ನು ತುಂಬಿಸಿ ವೆರಿಫಿಕೇಷನ್ ಪಡೆಯಿರಿ. ಇಪಿಎಫ್ಒದಲ್ಲಿ ನಿಮ್ಮ LIC ಪಾಲಿಸಿ ಯಶಸ್ವಿಯಾಗಿ ಲಿಂಕ್ ಆದಲ್ಲಿ ನಿಗದಿತ ದಿನದಂದು ಪಾಲಿಸಿ ಹಣ ತನ್ನಂತಾನೇ ಪಾವತಿಯಾಗುತ್ತದೆ. ವರ್ಷದಲ್ಲಿ ಹೆಚ್ಚು ಮೊತ್ತದ ಪ್ರೀಮಿಯಂ ಕಟ್ಟುವ ಅಗತ್ಯ ಇದ್ದಾಗ ಈ ಸೌಲಭ್ಯ ಬಹಳ ಉಪಯುಕ್ತ ಎನಿಸುತ್ತದೆ. ಅದರಲ್ಲೂ ಹೆಚ್ಚಾಗಿ ಪ್ರೀಮಿಯಂ ಕಟ್ಟಲು ನೀವು ಸಾಲ ಮಾಡಬೇಕಾಗಿ ಬರುವಂತಹ ಸಂದರ್ಭ ಇದ್ದರೆ ಈ ಸೌಲಭ್ಯವನ್ನು ಬಳಸಬಹುದು. EPF ಎಂಬುದು ರಿಟೈರ್ಮೆಂಟ್ ಅನುಕೂಲಕ್ಕೆಂದು ಇರುವ ಒಂದು ಸ್ಕೀಮ್. ಇದರಲ್ಲಿರುವ ಹಣವನ್ನು ನಿವೃತ್ತಿಯವರೆಗೂ ಉಳಿಸಿಕೊಳ್ಳುವುದು ಬಹಳ ಮುಖ್ಯ. ಉತ್ತಮ ವಾರ್ಷಿಕ ಬಡ್ಡಿ ಸಿಗುತ್ತದೆ. ಅನಿವಾರ್ಯ ಎಂದ ಸಂದರ್ಭದಲ್ಲಿ ಮಾತ್ರ EPF ಹಣ ಹಿಂಪಡೆಯುವುದು ಜಾಣತನ. ಹೀಗಾಗಿ LIC ಪಾಲಿಸಿ ಪ್ರೀಮಿಯಂ ಕಟ್ಟಲು ಅಥವಾ ಮತ್ತೊಂದೋ ಕಾರಣಕ್ಕೂ EPF ಹಣ ವಿತ್ಡ್ರಾ ಮಾಡುವ ಮುನ್ನ ಯೋಚಿಸುವುದು ಉತ್ತಮ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.